ಮನುಷ್ಯ ಹೋಗುವಾಗ ಏನು ತಗೊಂಡು ಹೋಗಲ್ಲ. ಮಲ್ನಾಯಕನಹಳ್ಳಿಯಲ್ಲಿ ಒಂದು ಫಂಕ್ಷನ್ ಇತ್ತು, ಆ ಫಂಕ್ಷನ್ ಬಂದಿದ್ರು. ಬರ್ತಾ ಇರುವಾಗ ಹಣಕ್ಕಾಗ್ಲಿ ಅಧಿಕಾರಕ್ಕಾಗ್ಲಿ ಅವ್ರು ಅಂದ್ಕೊಳ್ಳಿಲ್ಲ. ಈಗಲೂ ಆಲಂಗೂರು ಶ್ರೀನಿವಾಸ್ ಅವರ ಹೆಸರು ಹೇಳುವರಿದ್ದಾರೆ. ಇವಾಗ ನಮ್ಮ MLA ಅವರು ಗೆಲ್ಬೇಕಾದ್ರೂ ಕೂಡ ಅವ್ರ ಫೋಟೋ ಮುಖ್ಯ. వాళ్ళు ಯಾವ ಪಾರ್ಟಿ అయిపోయి మనోడు కూడా అయిపోయి వాళ్ళకి పిలిచేసకపోవద్దు. ಗುರುಗಳು ಆದಂತ ಆಲಂಗೂರು ಶ್ರೀನಿವಾಸ್ ಅವರ ಇವತ್ತು ಪುಣ್ಯತಿಥಿ. ನಿಜವಾಗ್ಲೂ ಕೂಡ ಬಾಲು ಅವರು ಬಹಳ ವಿಜೃಂಭಣೆಯಿಂದ ಬಹಳ ಹೆಚ್ಚಿನ ಒಂದು ಸೇವೆಯನ್ನು ಮಾಡ್ತಾ ಇರೋರಿಗೆ ಅವರಿಗೆ ಕೃತಜ್ಞತೆಗಳನ್ನು ತಿಳಿಸುತ್ತಾ, ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಭವಾನಮ್ಮನವರೇ, ನಮ್ಮ ಅಧ್ಯಕ್ಷ, ಎಲ್ಲ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇವತ್ತು ಮನುಷ್ಯ ಹೋಗುವಾಗ ಏನು ತಗೊಂಡು ಹೋಗಲ್ಲ. ಬರುವಾಗ ಬರೀ ಕೈಯಲ್ಲಿ ಬರ್ತೀವಿ, ಹೋಗುವಾಗ ಬರೀ ಕೈಲಿ ಹೋಗ್ತೀವಿ. ಆದ್ರೆ ಆ ಮಧ್ಯದಲ್ಲಿ ನಾವು ಏನ್ ಮಾಡಿರ್ತೀವೋ ಅದು ಮಾತ್ರ ಶಾಶ್ವತವಾಗಿರುತ್ತೆ. ಕಾರಣ ಏನು ಅಂದ್ರೆ ಅವರು ಮಾಡಿರುವಂತಹ ಸೇವೆ. ಮಲ್ನಾಯಕನಹಳ್ಳಿಯಲ್ಲಿ ಒಂದು ಫಂಕ್ಷನ್ ಇತ್ತು, ಆ ಫಂಕ್ಷನ್ ಬಂದಿದ್ರು. ಬರ್ತಾ ಇರುವಾಗ ಕಾರ್ ಹಿಂದ್ಗಡೆ ನಾನು ಕೂತ್ಕೊಂಡಿದ್ದೆ, ಮುಂದ್ಗಡೆ ಅವ್ರು ಕೂತಿದ್ರು. ಹೋಗ್ತಾ ಇದ್ರು, ಬಸ್ ಮೇಲೆ ಜನ ಜಾಸ್ತಿ ಇದ್ರು, ಮಕ್ಕಳೆಲ್ಲ. ಏನ್ ಸ್ವಾಮಿ ಮಕ್ಕಳೆಲ್ಲ ಬಸ್ ಹತ್ತಿದ್ದಾರೆ ಅಂತಂದ್ರು. ಏನ್ ಸರ್ ಮಾಡೋದೆಲ್ಲ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಅಂದ್ರು. ಒಂದೇ ಒಂದು 15 ದಿವಸ ಇಲ್ಲ ಒಂದ್ ತಿಂಗಳು ರೆಸಿಡೆನ್ಸಿಯಲ್ ಸ್ಕೂಲ್ ಒಂದು ಕಾಲೇಜು ಅಲ್ಲೇ ಮಂಜೂರು ಮಾಡಿದ್ರು, ಯಾರು ಹೋಗ್ಬಾರ್ದು ಅಂತ. ಯಾವತ್ತೇ ಆಗ್ಲಿ ಹಣಕ್ಕಾಗ್ಲಿ ಅಧಿಕಾರಕ್ಕಾಗ್ಲಿ ಅವ್ರು ಅಂದ್ಕೊಳ್ಳಿಲ್ಲ. ಎಷ್ಟೋ ದಿವಸ ಅವರ ಅಧಿಕಾರಕ್ಕಾಗಿ ನಾನು ಹೋಗಿ ದೇವೇಗೌಡರ ಹತ್ರ ಆಗ್ಲಿ ಕುಮಾರಸ್ವಾಮಿ ಹತ್ರ ನನ್ಗೆ ಅಧಿಕಾರ ಕೊಡಿ ಅಧಿಕಾರ ಕೊಡಿ ಅಂತ ಯಾವತ್ತೂ ಕೇಳಿಲ್ಲ. ಅವರ ಒಂದು ಶಕ್ತಿ, ಅವರ ಒಂದು ನಡೆ, ಅವರ ಹತ್ರ ಇರುವಂತ ನಿಷ್ಠಾವಂತ ಕೈ ಶುದ್ಧವಾಗಿತ್ತು, ಅದಕ್ಕಾಗಿ ಅವ್ರಿಗೆ ಅಧಿಕಾರ ಕೊಟ್ರು. ಕಡೆಯವರೆಗೂ ಯಾರಿಗೂ ಭಯ ಬರ್ತಾ ಇರ್ಲಿಲ್ಲ. ಯಾರಿಗೆ ಆಗ್ಲಿ ಪ್ರತಿಯೊಬ್ಬರಿಗೂ ಕೂಡ ತನ್ನ ನಿಷ್ಠೆಯಿಂದ ಕೆಲಸ ಮಾಡ್ತಾ ಇದ್ರು. ಆ ಸೇವೆ ಮಾಡಿದವರಿಗೆ ಇವತ್ತು ಕೂಡ ಯಾರೇ ಆಗ್ಲಿ ನಾಯಕರು, ಪ್ರತಿಯೊಬ್ಬ ನಾಯಕರು ಕೂಡ ಯಾವ ಕೈ ಶುದ್ಧವಾಗಿಟ್ಕೊಂಡು ಜನಗಳ ಬಗ್ಗೆ ಬಡವರ ಬಗ್ಗೆ ಯಾರು ಕೆಲಸ ಮಾಡ್ತಾರೋ ಅವತ್ತಿಗೆ ಎಂದೂ ಸ್ಥಾನ ಇದೆ. ಯಾವ ಊರಲ್ಲಾದ್ರೂ ಹೋಗ್ಲಿ, ಪ್ರತಿ ಊರಲ್ಲಿ ಹೋಗ್ಲಿ, ಈಗಲೂ ಆಲಂಗೂರು ಶ್ರೀನಿವಾಸ್ ಅವರ ಹೆಸರು ಹೇಳುವರಿದ್ದಾರೆ. ಇವತ್ತು ಅವ್ರ ಫೋಟೋ ಎತ್ಕೊಂಡು ಹೋದ್ರೆ ಇವತ್ತು ಓಟ್ಗಳ ಸತ್ಯಸಿದ್ಧವಾಗಿದ್ದಾರೆ ಜನ. ಯಾರು ಏನೇ ಹೇಳಿ ಇವತ್ತು ಇದ್ದಾರೆ. ಅವ್ರ ಫೋಟೋ ನೋಡಿದ್ರೆ ಅವ್ರಿಗೆ ಓಟ್ ಹಾಕ್ತಾರೆ, ಅದ್ರಲ್ಲಿ ಅನುಮಾನ ಇಲ್ಲ. ಆತರ ಇವಾಗ ನಮ್ಮ MLA ಅವರು ಗೆಲ್ಬೇಕಾದ್ರೂ ಕೂಡ ಅವ್ರ ಫೋಟೋ ಮುಖ್ಯ. ಜೊತೆಗೆ ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರು ಎಲ್ಲಾ ಡೈರೆಕ್ಟ್ ಅಲ್ಲಿ ಅವ್ರು ಮಾಡಿದಾರಲ್ಲ ಸೇವೆ, ಆ ಸೇವೆ ಕೂಡ ಬಹಳ ಮುಖ್ಯವಾಗಿದೆ. ಅದನ್ನ ಎಲ್ಲರೂ ತಿಳ್ಕೋಬೇಕು. ಅವ್ರು ಏನು ಅಂತ ಯಾಕಂದ್ರೆ ಪ್ರತಿ ಹಳ್ಳಿಯಲ್ಲಿ ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರಿಗೆ ಈಗಲೂ ಅವ್ರ ಹಿಂದ್ಗಡೆ ಫಾಲೋವರ್ಸ್ ಇದ್ದಾರೆ. ಕಾರಣ ಏನು ಅಂದ್ರೆ ಆ ಡೈರಿಗಳಲ್ಲಿ ಮಾಡಿರುವಂತಹ ಕೆಲಸ ಯಾವುದೇ ಒಂದಕ್ಕೆ ಆಸೆ ಪಡದೆ ಪ್ರತಿಯೊಬ್ಬರು ನನಗಿಂತರ ಇವರಲ್ಲಿ ನಮ್ಗೆ ಈಗ ಡೈರಿ ಮಾಡಬೇಕು ಅಂತಂದ್ರೆ ಹೋಗಿ ಸ್ವಾಮಿ ಮಾಡಿ ಅಂತ ಹೇಳ್ತಾರೆ. ಆ ಒಂದು ಶಕ್ತಿಯನ್ನು ಇಟ್ಕೊಂಡಿದ್ದಾರೆ. ನಾವೆಲ್ಲ ಕೂಡ ಆ ಶಕ್ತಿ, ಆ ಧೈರ್ಯ, ಆ ಒಂದು ಕೈ ಶುದ್ಧವಾಗಿದ್ದಾಗ ನಮಗೂ ಕೂಡ ಪ್ರತಿಯೊಬ್ಬರಿಗೂ ಸ್ಥಾನ ಸಿಗುತ್ತೆ. ನನ್ನನ್ನು ಆರಾಧನಾ ಕಮಿಟಿ ಚೇರ್ಮನ್ ಮಾಡಿದಾಗ ಕರೆದು ಹೇಳಿದ್ರು, ಸ್ವಾಮಿ నువ్వే పో, నువ్వే పోయి ప్రతి దేవస్థానం చూడి పని చేయలేదా వాళ్ళు ಯಾವ పార్టీ అయిపోయి మనోడు కూడా అయిపోయి వాళ్ళకి పిలిచేసి పోవద్దు, రఘుపతి రెడ్డి జొతలో ఉంటాడు, నువ్వు అన్ని చేయి, చేయి శుద్ధంగా చేయి అని చెప్పిండ. ಆ ತರ ಯಾಕೆ ಹೇಳಿದ್ರು ಅಂದ್ರೆ ಆ ಹೆಸರು ಅವರಿಂದಾನೇ ನಾವು ಒಂದು ನಾಯಕರಾಗಿರೋದು. ನನ್ನನ್ನ ಸೊಸೈಟಿಯಲ್ಲಿ ಅಧ್ಯಕ್ಷರು ಮಾಡಿದ್ರು, ಆರಾಧನಾ ಕಮಿಟಿ ಅಧ್ಯಕ್ಷರು ಮಾಡಿದ್ರು. ಅದೆಲ್ಲ ಕೂಡ ನಿಜವಾಗ್ಲೂ ಕೂಡ ಆಲಂಗೂರು ಶ್ರೀನಿವಾಸ್ ಅವರಿಗೆ ಇವತ್ತು ನಾವು ಕೃತಜ್ಞತೆಯನ್ನ ಸಲ್ಲಿಸಿ ಇದ್ ಮಾಡ್ತಾ ಇದ್ದೀವಿ. ಆದ್ರಿಂದ ಪ್ರತಿಯೊಬ್ರು ಕೂಡ ಕೈ ಶುದ್ಧವಾಗಿರ್ಬೇಕು, ಎಲ್ಲರೂ ನಾಯಕರಾಗಬೇಕಾದ್ರೆ ನಿಷ್ಠೆ ಆಗಿರ್ಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ನಾಲ್ಕು ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಂತ ನಮ್ಮ ಎಲ್ಲ ನಾಯಕರಿಗೂ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ.